ಗುರುಗಳೇ, ಹೆಂಗೆ ದರ್ಶನ್ ಒಂದು ಐಡೆಂಟಿಟಿ ಕೊಟ್ಟರು ಕೆಂಚಾಲು ಮಂಚಾಲುನಲ್ಲಿ, ಆಮೇಲೆ ಚಕ್ರವರ್ತಿ, ಇವತ್ತಿಗೂ ಎಲ್ಲೇ ಹೋದ್ರು ದರ್ಶನ್ ಚಕ್ರವರ್ತಿ ಅಂತ ಆಗ್ತಾರೆ. ಸರ್, ಇದು ದಯವಿಟ್ಟು ನಮ್ಮ ನಾಗೇಂದ್ರ ಪ್ರಸಾದ್ ಅವರೇ ಬರಿಬೇಕು ಈ ಸಿನಿಮಾಗೆ ಸಾಂಗ್ಗಳು. ಭಾಳಷ್ಟು ನಾನು ಎಕ್ಸಾಂಪಲ್ಸ್ ಕೊಡಬಲ್ಲೆ, ಬಟ್ ಈಗ ಸದ್ಯಕ್ಕೆ ಕಾಂಟ್ರವರ್ಸಿ ಬೇಡ. ಜನಗಳಿಗೆ ಮೋಸ ಮಾಡೋಕ್ಕೆ ಅಂತಲೇ ಜನ ಇರ್ತಾರೆ. ರಾವಣನಾಗೆ ಉಳಿತಾನೋ ಅಥವಾ ಶ್ರೀರಾಮ ಆಗ್ತಾನೋ, ಪ್ರತಿಯೊಬ್ಬರು ರಾವಣನಿಗೆ 10 ತಲೆ ಅಂತ ಹೇಳ್ತಾರೆ, ನಾವು 11 ತಲೆ ಇರೋನ್ನ ಕ್ರಿಯೇಟ್ ಮಾಡೋಣ. ಆಮೇಲೆ ನಮ್ಮ ನಿರ್ದೇಶಕರು ಅಂಬಿ ಸಿನಿಮಾ ನಾವಿಬ್ರು ಒಟ್ಟಿಗೆ ಮಾಡಿದ್ವಿ. ಕತೆ ಇಷ್ಟ ಆಗಿದ್ದೇನೆಂದರೆ ಅದ್ರಲ್ಲಿ ಒಂದು ಲೈನ್ ಇಷ್ಟ ಆಯಿತು.
ಆ ಸಿನಿಮಾದಲ್ಲಿ ಏ ಹೃದಯ ಹಾಡು ಅವತ್ತಿಗೆ ಬಹಳ ಪಾಪ್ಯುಲರ್ ಸಾಂಗ್ ಆಗಿತ್ತು. ಜೋಶ್ ತುಂಬಿದ ಮನಸ್ಸುಗಳೇ ಸೇರಿದಾಗ ಇಂಥ ಹಾಡುಗಳು.
ಎಲ್ಲರಿಗೂ ನಮಸ್ತೆ, ಮೀಡಿಯಾ ಬಜಾರ್ಗೆ ಸ್ವಾಗತ. ನಾನು ಮಮತಶ್ರೀ ಐನಾಪುರ್. ಸಾಮಾನ್ಯವಾಗಿ ಎಲ್ಲರಿಗೂ ರಾವಣನ ಬಗ್ಗೆ ಏನ್ ಗೊತ್ತಿರತ್ತೆ? 10 ತಲೆದಂತ ಗೊತ್ತಿರತ್ತೆ. ಆದ್ರೆ ನಮ್ಮ ಸ್ಯಾಂಡಲ್ವುಡ್ಗೆ 11 ತಲೆಯ ರಾವಣ ಕಾಲಿಟ್ಟಿದ್ದಾರೆ. ಏನಿದು ಅಂತ ಕೇಳ್ತೀರಾ? ಈ ಸಿನಿಮಾ ಬಗ್ಗೆ ಇದರ ಸಂಪೂರ್ಣ ವಿವರ ಕೊಡಕ್ಕೆ ಸಿನಿಮಾದ ಟೆರರ್ ಸಿನಿಮಾದ ನಾಯಕ ಅಂದ್ರೆ ಕನ್ನಡದ ಡೆಡ್ಲಿ ಸೋಮ ಅಂತಾನೆ ಖ್ಯಾತಿ ಪಡೆದಿರುವ Aditya ಅವ್ರು ನಮ್ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ.
ನಮಸ್ಕಾರ.
ಹಾಗೆ ಈ ಸಿನಿಮಾದ ಅಂದ್ರೆ ರಾವಣನಿಗೆ 11 ತಲೆ ಅಂತ ಕ್ರಿಯೇಟ್ ಮಾಡಿರುವಂತಹ ಕವಿರತ್ನ ಡಾಕ್ಟರ್ V Nagendra Prasad ಅವರು ನಮ್ ಜೊತೆಗಿದ್ದಾರೆ. ಬನ್ನಿ ಅವ್ರನ್ನ ಸ್ವಾಗತಿಸೋಣ. ಸರ್ ನಮಸ್ತೆ. ಸರ್, ಇವಾಗ ನನಗ್ ಮೊದಲನೇ ಕ್ವಶನ್ ಇದೀ, ಯಾಕಂದ್ರೆ ಈ ಸಿನಿಮಾದ ಸಾಂಗ್ ಲಿರಿಕಲ್ ಸಾಂಗ್ ಇವತ್ತು ರಿಲೀಸ್ ಆಗಿದೆ. ನೋಡಿದ ತಕ್ಷಣ ಅನ್ಸೋದು ರಾವಣನಿಗೆ ದಶಕಂಠ ರಾವಣ ಅಂತ ಕರೆದ ಅಭ್ಯಾಸ ಸರ್ ನಮ್ಗೆ. 11 ತಲೆಯ ರಾವಣ ಅಂತ ನಿಮ್ಗೆ ಯಾವ ಇಮ್ಯಾಜಿನೇಷನ್ ಬಂದಿದ್ದು?
ರಾವಣ 11 10 ತಲೆ ಅಂತ ಯಾಕೆ ಹೇಳ್ತಾರೆ ಅಂದರೆ, ಒಂದೇ ಸಮಯದಲ್ಲಿ ಅಟ್ ಎ ಟೈಮ್ 10 ಥರ ಯೋಚನೆ ಮಾಡಬಲ್ಲಂಥ ಶಕ್ತಿ ಇರೋನು ಅನ್ನೋ ಸಿಂಬಾಲಿಕ್ ಆಗಿ 10 ತಲೆ ಅಂತ. ಸೊ ನಮ್ಮ ಸಿನಿಮಾ ಪಾತ್ರ ಏನು ಅಂತಂದರೆ, ಇವನು ರೌಡಿನ ಅಲ್ಲ, ಟೆರರಿಸ್ಟ ಅಲ್ಲ, ವಿಲನ್ನ ಅಲ್ಲ, ಆದರೆ ಇದೆಲ್ಲವೂ ಆಗಿರುವಂಥ ಒಬ್ಬ ಹೀರೋ. ತುಂಬ ಶೇಡ್ಸ್ ಇರುವಂಥ ಒಂದು ಪಾತ್ರ. ಅದಕ್ಕೆ ಯೋಚನೆ ಮಾಡಿದ್ರೆ ಏನು ಟೈಟ್ಲು ಅಂದರೆ ಯಾವ ಥರದ ಕ್ಯಾರೆಕ್ಟರ್, ಈ ಕ್ಯಾರೆಕ್ಟರ್ನ ಹೇಳಬೇಕಂದ್ರೆ ಏನು ಅಂತ ಯೋಚನೆ ಮಾಡಿದಾಗ ಹೊಳೆದಿದ್ದು ನನಗೆ ಇವನು 11 ತಲೆಯ ರಾವಣ ಅಂತ. ಇನ್ನೊಂದು ತಲೆ ಅಂದರೆ ರಾವಣನಿಗೆ 10 ಇರುತ್ತೆ, ಇವನು ಇನ್ನೂ ಒಂದು ಹೆಜ್ಜೆ ಮುಂದೆ ಹೋಗಿ ಯೋಚನೆ ಮಾಡುವಂಥ ಒಂದು ಕ್ಯಾರೆಕ್ಟರು ಅಂತೇಳಿ ಬರೆದೆ ಅಷ್ಟೆ.
ಹಾಗೆ ಸರ್, ಈ ಸಿನಿಮಾ ಅಂದ್ರೆ ಆಫ್ಟರ್ ಡೆಡ್ಲಿ ಸೋಮ ನಂತರ ಈ ಸಿನಿಮಾ ಬಗ್ಗೆ ತುಂಬಾ ಎಕ್ಸ್ಪೆಕ್ಟೇಷನ್ ಜಾಸ್ತಿ ಇದೆ. ಇದಕ್ಕೆ ನೀವೆಷ್ಟು ವರ್ಕ್ ಮಾಡಿದ್ರಿ?
ಏನು ಪ್ರತಿ ಸಿನಿಮಾಗೆ ಎಷ್ಟು ವರ್ಕ್ ಮಾಡ್ತೀನೋ ಈ ಸಿನಿಮಾಗೂ ಅಷ್ಟೇ ವರ್ಕ್ ಮಾಡಿದ್ದೀನಿ.
ಅಂದ್ರೆ ಇದು ಒಂದು ಹೊಸ ಲುಕ್ ಕೂಡ. ಅಂದ್ರೆ ಟೆರರ್ ಅಂತ ಹೇಳಿದ್ರೆ ಹೆಸರು ನೀವು ಸರ್ ಹೇಳ್ದಂಗೆ ಈ ಕಡೆ ಗ್ಯಾಂಗ್ಸ್ಟರ್ ಅಲ್ಲ, ಈ ಕಡೆ ವಿಲನ್ ಅಲ್ಲ, ಒಟ್ ಆಲ್ ಓವರ್ ಇರೋಂಥ ಒಂದು ಕ್ಯಾರೆಕ್ಟರ್. ಈ ಕಡೆ ನಿಮ್ನ ವಿಲನ್ ಅಂತ ತಗೋಬೇಕಾ ಅಥವಾ ಹೀರೋ ಅಂತ ತಗೋಬೇಕಾ ಜನ?
ಸಾಂಗಲ್ಲೇ ಬರೆದ್ಬಿಟ್ಟಿದ್ದಾರೆ, ಹ್ಯಾಂಡ್ಸಮ್ ತರುಣ ಅಂತ ಬರೆದ್ಬಿಟ್ಟಿದಾರಲ್ಲ, ಹಾಗೆ ತಗೊಳ್ಳಿ.
ಹಂಗೆ ತಗೊಳ್ಳಿ.
ಅದ್ ಸರಿ, ಆ ಟೆರರ್ ಸಿನಿಮಾ ಕತೆ ನೀವ್ ಕೇಳಿದಾಗ ಇಷ್ಟ ಆಗಿದ್ ಯಾವ ಲೈನ್, ಏನಕ್ಕೆ ಈ ಸಿನಿಮಾ ಬಗ್ಗೆ ಒಪ್ಕೊಂಡ್ರಿ?
ಟೆರರ್ ನನಗೆ ಫಸ್ಟ್ ನಾನು ಕೇಳಿದಾಗ ಕತೆ ಇಷ್ಟ ಆಗಿದ್ದೇನೆಂದರೆ ಅದರಲ್ಲಿ ಒಂದು ಲೈನ್ ಇಷ್ಟ ಆಯಿತು. ಇವತ್ತಿನ ಬರ್ತಾ ಇರೋ ಅಷ್ಟು ಸಿನಿಮಾಗಳಿಗೆ ವಿಭಿನ್ನ ಅಂತ ಹೇಳ್ಬೋದು. ಯಾಕೆಂದರೆ ನನ್ನ ಕ್ಯಾರೆಕ್ಟರ್ ಸಿನಿಮಾದಲ್ಲಿ ಏನು ಅಂತ ಹೇಳೋಕ್ಕಾಗಲ್ಲ ಆಬ್ವಿಯಸ್ಲಿ. ಅವನು ಈ ಜನಗಳ ಒಂದು ವೀಕ್ನೆಸ್ನ ಕಂಡುಹಿಡಿದು ಬೆಳೆಯುವಂಥ ಒಬ್ಬ ಮನುಷ್ಯ ಪಿಕ್ಚರಲ್ಲಿ, ಅಷ್ಟೇ ಹೇಳಬಲ್ಲೆ ಅದಕ್ಕೆ. ಸೊ ಆ ಒಂದು ಲೈನ್ ತುಂಬ ಇಷ್ಟ ಆಯ್ತು ನನಗೆ. ಆಮೇಲೆ ಇವತ್ತು ನಡೀತಾ ಇರೋದು ಅದೇ. ಸೊ ಜನಗಳಿಗೆ ಭಾಳ ಒಂದು ಏನು ಹೇಳ್ತಾರೆ, ಒಂದು ಅರಿವಾಗಬೇಕು ಭಾಳಷ್ಟು ಅಂಶಗಳು ನಮ್ಮ ಲೈಫಲ್ಲಿ, ನಮ್ಮ ಸುತ್ತಮುತ್ತ ನಡೆಯುವಂಥದ್ದು. ಜನಗಳಿಗೆ ಮೋಸ ಮಾಡೋಕ್ಕೆ ಅಂತಲೇ ಜನ ಇರ್ತಾರೆ. ಆ ಮೋಸ ಮಾಡಿಸ್ಕೊಳ್ಳೋದಕ್ಕೆ ಇನ್ನೂ ಈಸಿಯಾಗಿ ಜನರು ಏನು ಮಾಡ್ತಿದ್ದಾರೆ ಅಂದರೆ ಇವ್ರುಗಳು ಇನ್ನೂ ಆಸ್ಪದ ಕೊಡ್ತಾ ಇದ್ದಾರೆ. ಈಗ ಭಾಳಷ್ಟು ನಾನು ಎಕ್ಸಾಂಪಲ್ಸ್ ಕೊಡಬಲ್ಲೆ, ಬಟ್ ಈಗ ಸದ್ಯಕ್ಕೆ ಕಾಂಟ್ರವರ್ಸಿ ಬೇಡ. ಸೊ ಈ ಥರ ಜನಗಳ ಒಂದು ವೀಕ್ನೆಸ್ನ ನೋಡಿಕೊಂಡು ಅದನ್ನು ಕಂಡುಹಿಡ್ಕೊಂಡು ಅದರಿಂದ ಬೆಳೆಯುವಂಥ ಒಬ್ಬ ಕ್ಯಾರೆಕ್ಟ್ರು.
ಫಾರ್ ಎಕ್ಸಾಂಪಲ್, ಈ OTP ಕಳಿಸಿ ಅಂತ ಹೇಳ್ಬಿಟ್ಟು ದುಡ್ಡು
ದುಡ್ಡು ತಗೊಳ್ಳೋ ಅಂತವ್ರು
ಹಾಂ,
ತಗೊಂಬಿಡೋದು.
ಈಗಿನ.
ಆ ಥರ. ಬಟ್ ನಮ್ದು ಏನಂದರೆ ಧಾರ್ಮಿಕವಾಗಿ ಒಂದು ಬಿಲೀಫ್ನ ಯಾರು ಜನ ಇಟ್ಟಿರ್ತಾರೆ, ಆ ಬಿಲೀಫ್ನ ಮಿಸ್ಯೂಸ್ ಮಾಡ್ಕೊಳ್ಳೋಂಥ ಒಂದು ಕ್ಯಾರೆಕ್ಟ್ರು.
ಅಂದ್ರೆ ಮೂಢನಂಬಿಕೆಗಳನ್ನ.
ಇದನ್ನು ನೋಡಿ ನಾನು ಹಿಂಗೆ ಬೆಳಿಬೋದು ಅಂತ ಯೋಚನೆ ಮಾಡೋವಂಥ ಒಂದು ಕ್ಯಾರೆಕ್ಟ್ರು. ಬಟ್ ಅಫ್ಕೋರ್ಸ್ ಅದು ಆಮೇಲೆ ಲೇಟರ್ ಅವನು ರಾವಣನಾಗೆ ಉಳಿತಾನೋ ಅಥವಾ ಶ್ರೀರಾಮ ಆಗ್ತಾನೋ ಅನ್ನೋದು ಸಿನಿಮಾ ನೋಡೋದು.
ಓಕೆ ಸರ್, ಈ ಸಿನಿಮಾದಲ್ಲಿ ಎಲ್ಲಾರ್ಗು, ಎಲ್ಲಾ ಹೀರೋಗಳಿಗೂ ಒಂದು ಆಸೆ ಇದ್ದಿರತ್ತೆ, ಒಂದು ಶೇಡ್ ಹೀರೋ ಲುಕ್ಕಲ್ಲೂ ಕಾಣಿಸ್ಕೋಬೇಕು, ವಿಲನ್ ಲುಕ್ಕಲ್ಲೂ ಕಾಣಿಸ್ಕೋಬೇಕು. ಇವತ್ತು ರಿಲೀಸ್ ಆದಂತಹ ಈ ಒಂದು ಸಾಂಗ್ ರಾವಣ ಅನ್ನೋ ಸಾಂಗ್ ಎರಡೂ ಶೇಡ್ ಅಲ್ಲೂ ಇದೆ. ಎಷ್ಟು ಖುಷಿ ಅನ್ಸುತ್ತೆ ಆ ಸಾಂಗ್ ಕೇಳಿದಾಗ ನಿಮ್ಗೆ?
ನನಗೆ ಆ್ಯಕ್ಚುಲಿ ನನಗೆ ತುಂಬ ಖುಷಿ ಏನಕ್ಕೆ ಅಂದರೆ, ನಾನು ಫಸ್ಟ್ ಆಫ್ ಆಲ್ ನನ್ನ ಫೇವ್ರೇಟ್ ಬರೆದಿರೋದು, ಆಮೇಲೆ ನಮ್ಮ ನಿರ್ದೇಶಕರು ಅಂಬಿ ಸಿನಿಮಾ ನಾವಿಬ್ಬರು ಒಟ್ಟಿಗೆ ಮಾಡಿದ್ವಿ. ಸೊ ಈ ಸಿನಿಮಾ ನಾವು ಸಿನಿಮಾ ಸ್ಕ್ರಿಪ್ಟ್ ಬರಿಬೇಕಾದ್ರೆ ನಾವು ಪ್ರತಿಯೊಂದು ಸಾಂಗ್ ಸಿಚುವೇಶನ್ಸ್ ಎಲ್ಲೆಲ್ಲಿ ಬರುತ್ತೆ ಅವತ್ತು ಹೇಳಿದ್ನ ರಂಜನ್ಗೆ, ಸರ್ ಇದು ದಯವಿಟ್ಟು ನಮ್ಮ ನಾಗೇಂದ್ರ ಪ್ರಸಾದ್ ಅವರೇ ಬರಿಬೇಕು ಈ ಸಿನಿಮಾಗೆ ಸಾಂಗ್ಗಳು ಅಂತ. ಸೊ ಅದಕ್ಕೇ ಆಮೇಲೆ ಅವ್ರಿಗೂ ಒಂದು ಆಸೆ ಇತ್ತು, ಒಂದು ಒಳ್ಳೆ ಸಾಂಗ್ ಕೊಡ್ಬೇಕು ನನಗೆ ಅಂತ. ಸೊ ರಾವಣ ರಾವಣ 11 ತಲೆಯ ರಾವಣ ಅಂತ ಫಸ್ಟ್ ಒಂದು ಲೈನ್ ಹೇಳಿದ್ರು, ಅಲ್ಲೇ ಫಿದಾ ಆಗ್ಬಿಟ್ಟೆ ನಾನು. ಸೊ ನಾನು ಅದೇ, ನೀವು ಕೇಳ್ದಂಗೆ ನಾನು ಕ್ವಶನ್ ಕೇಳೋರಿಗೆ 11 ತಲೆ ಹೆಂಗೆ ಬರುತ್ತೆ ಅಂತ. ಸೊ ಅವಾಗ ಹೇಳಿದ್ರು, ಎಲ್ಲರೂ ಪ್ರತಿಯೊಬ್ಬರು ರಾವಣನಿಗೆ 10 ತಲೆ ಅಂತ ಹೇಳ್ತಾರೆ, ನಾವು 11 ತಲೆ ಇರೋನ್ನ ಕ್ರಿಯೇಟ್ ಮಾಡೋಣ. ಬಟ್ ಆ್ಯಕ್ಚುಲಿ ನೋಡೋಕೆ ಹೋದ್ರೆ ಈ ಕಡೆ 5, ಈ ಕಡೆ 5, 10, ಮಧ್ಯದ ಸೆಂಟ್ರು ಒರಿಜಿನಲ್ 11 ಆಯ್ತಲ್ಲ
ಅಂದ್ರೆ ಈ ಕಡೆ 5, ಈ ಕಡೆ 5, ಸೆಂಟರ್ ಅಲ್ಲಿ
ಆ್ಯಕ್ಚುಲಿ ಒಂದ್ ಕಡೆ 4 ಇರುತ್ತೆ ಚಿತ್ರದಲ್ಲಿ.
ಒರಿಜಿನಲ್ ಮಗ. ಹೌದಾ, ಆ್ಯಕ್ಚುಲಿ ಒಂದು ಕಡೆ 4, ಬಟ್ ನಮ್ಗೊಂದು ಎಕ್ಸ್ಟ್ರಾ ಕೊಟ್ಟಿದ್ದಾರೆ.
ಎಕ್ಸ್ಟ್ರಾ ಅಂದ್ರೆ ತರ. ಸರ್, ಇವಾಗ ಸರ್ ಅಂದ್ರೆ ನಿರ್ದೇಶಕರು ಮತ್ತೆ ಹೇಳಿದ್ರು, ಸರ್ ಕೂಡ ಬಂದು ಕತೆ ಹೇಳಿದಾಗ ಈ ಒಂದು ಕ್ಯಾರೆಕ್ಟರ್ಗೆ ಈ ಒಂದು ಪದಗಳಾಗಿರ್ಬೋದು, ಅಫ್ಕೋರ್ಸ್ ನಿಮ್ ಪದಗಳಿಗೆ ನಾವು ಏನು ಹೇಳಕ್ಕೆ ಆಗಲ್ಲ, ಯಾಕಂದ್ರೆ ನಿಮ್ ಪದಗಳ ಕುಂಚನೆ ಅಷ್ಟು ಸೊಗಸಾಗಿ ಬರಿತಿರ್ತೀರಿ.
ಈ ಒಂದು ಸಾಂಗ್ ಬರಿಬೇಕಾದ್ರೆ ಅಥವಾ ಈ ಒಂದು ಕಥೆಯನ್ನ ಲೈನ್ ನ ಕೇಳಿದಾಗ ನಿಮ್ಗೆ ಈ ಸಾಂಗ್ ಬರಿಬೇಕಾದ್ರೆ ಏನು ಇನ್ಸ್ಪಿರೇಷನ್ ಅನ್ಸಿದ್ದು? ರಾವಣನ ಅಥವಾ ರಾಮನ?
ಅದೆಲ್ಲ ಇಂತ ಮುಂಚೆ ಸಿಂಪಲ್ ಆಗಿರ್ಬೇಕಂದ್ರೆ ಇವಾಗಷ್ಟೇ 2 ಅವರ್ ಆಗಿದೆ ರಿಲೀಸ್ ಆಗಿ.
ಹೌದು,
MRT ಚಾನಲ್ನಲ್ಲಿ ರಾವಣ ರಾವಣ ಹಾಡು ರಿಲೀಸ್ ಆಗಿದೆ.
ರಾವಣ.
ನಾನು ನಮ್ಮ ಮ್ಯೂಸಿಕ್ ಡೈರೆಕ್ಟ್ರು
ಹರ್ಷ.
ಹರ್ಷವರ್ಧನ್ ರಾಜ್, ಡೈರೆಕ್ಟ್ರು ರಂಜನ್ ಅವರು ಕೂಡ ಬರೋರಿದ್ದಾರೆ. ಹರ್ಷವರ್ಧನ್ ಏನು ಅಂತಂದರೆ ನಿಮಗೆ ಎಲ್ರಿಗೂ ಗೊತ್ತಿರುವಂಥ ಒಂದು ಭಾಳ ಪಾಪ್ಯುಲರ್ ಹಾಡಿದೆ, ಮರಳಿ ಬಾರದೂರಿಗೆ ನಿನ್ನ ಪಯಣ. ಇದು ಕನ್ನಡ ಪ್ರೊಫೆಸರ್ ಲೋಲಾಕ್ಷಿ ಅವರು, ಮೈಸೂರು ವಿಶ್ವವಿದ್ಯಾಲಯ ಅವರು ಬರೆದಿರೋದು. ಹರ್ಷವರ್ಧನ್ ಮ್ಯೂಸಿಕ್. ನಿಮಗೆ ಟಿವಿಯಲ್ಲಿ ಇನ್ನೆಲ್ಲ ಎಲ್ಲೋ ಒಂದು ಕಡೆ ಯಾವುದೇ ಒಂದು ಶೋಕ ಸಂದರ್ಭದಲ್ಲಿ ಈ ಸಾಂಗ್ ಹಾಕ್ತಾರೆ. ಆ ಸುಮಾರು ಹಾಡುಗಳನ್ನ ಸುಮಾರು ಸಿನಿಮಾ ಕೆಲಸ ಮಾಡಿದ್ದಾರೆ ಹರ್ಷವರ್ಧನ್. ಬೇಸಿಕಲಿ ಕೀಬೋರ್ಡ್ ಪ್ರೋಗ್ರಾಮರ್, ತುಂಬ ಸಿನಿಮಾ ಮಾಡಿದ್ದಾರೆ. ಆದರೆ ಒಂದು ಕಮರ್ಷಿಯಲ್ ಸಿನಿಮಾ, ಒಂದು ಮಾಸ್ ಸಿನಿಮಾದಲ್ಲಿ ಸಕ್ಸಸ್ಫುಲ್ ಆದಂಥ ಹಾಡು ಅಥವಾ ಆ ಥರದ ಸಿನಿಮಾಗಳು ಮಾಡಿಲ್ಲ ಅವರು, ಕಡಿಮೆ. ಸೊ ಇದೊಂದು ಸಿನಿಮಾ ಭಾಳ ಏನು ಹರ್ಷನಿಗೆ ನಂಗೆ ಭಾಳ ಚಿಕ್ಕ ವಯಸ್ಸಿಂದ ಗೊತ್ತು, ಹರ್ಷ ಚಿಕ್ಕವನಿದ್ದಾಗಿದ್ದ.
ಹರ್ಷ ಕೊಡ್ಬೇಕು.
ಹಾಗಾಗಿ ತುಂಬ ಎನರ್ಜಿ, ಸಾಂಗ್ ಏನೋ ಮಾಡ್ಬೇಕು ಸಾರ್ ಅಂತ. ಸೊ ಸರಿಯಾಗಿ ಈ ಸಿನಿಮಾ ಸಿಕ್ಕಿದೆ. ಸಿಕ್ಕಿದ ತಕ್ಷಣ ಸಾರ್ ಟೈಟಲ್ ಸಾಂಗು ಅಂತ, ಸರಿ ಎಲ್ಲ ಹಾಡು ಚೆನ್ನಾಗಿ ಮಾಡೋಣ ಅಂತೇಳಿ. ಇದು ಇವತ್ತಷ್ಟೇ ರಿಲೀಸ್ ಆಗಿದೆ ಈ ಹಾಡು. ಬೇರೆ ಬೇರೆ ಹಾಡುಗಳಿದ್ದಾವೆ. ಎಲ್ಲ ಹಾಡು ಇದು ಈ ಥರದ್ದು ಮಾಸ್ ಆದರೆ ಬೇರೆ ತುಂಬ ಫಿಲಾಸಫಿಕಲ್ ಆದಂಥ ಇನ್ನೊಂದು ಹಾಡಿದೆ. ಆಮೇಲೆ ಶಿವನ ಬಗ್ಗೆ ಬೇರೆ ಬೇರೆ ಹಾಡುಗಳಿದೆ. ಭಾಳ ಎಂಜಾಯ್ ಮಾಡ್ತೀರಿ ಹಾಡುಗಳನ್ನ. ಇನ್ನು ಈ ಹಾಡಿನ ಬಗ್ಗೆ ಬರೋದಾದರೆ, ಆದಿತ್ಯ ನಾನು ಕಾಂಬಿನೇಷನ್, ನಾವು ಅಂಬಿ ಅಂತ ಸಿನಿಮಾ ಮಾಡಿದ್ವಿ. ಆ ಸಿನಿಮಾದಲ್ಲಿ ಏ ಹೃದಯ ಹಾಡು ಅವತ್ತಿಗೆ ಭಾಳ ಪಾಪ್ಯುಲರ್ ಸಾಂಗ್ ಆಗಿತ್ತು. ಸೊ ಆಫ್ಟರ್ that ಅಲ್ಲಲ್ಲಿ ಸಿನಿಮಾಗಳು ಮಾಡಿದ್ರು ಕೂಡ ನಾನು ಆದಿತ್ಯ ಅವ್ರ ಜೊತೆ ನಮಗೆ ಒಂದು ಕಮರ್ಷಿಯಲ್ ಆದಂಥ, ಅಂದರೆ ಈಗ ಆರ್ಕೆಸ್ಟ್ರಾದಲ್ಲಿ ಹಾಡಬೇಕು, ಪಬ್ಲಿಕ್ಕಲ್ಲಿ ಜನ
<laughs>
ಹೌದು.
ಹಾಡಬೇಕು, ಆ ಥರದ್ದು ಒಂದು ಜೋಶ್ ಸಾಂಗ್ಸ್ ಮಾಡಬೇಕು ಅಂತ ಭಾಳ ಇತ್ತು.
ಜೋಶ್ ಫುಲ್ ಸಾಂಗ್.
ಸೊ ನನಗೆ ರಂಜನ್ ಆಗಲಿ, ನಮ್ಮ ಮುಖ್ಯವಾಗಿ ನಿರ್ಮಾಪಕರು ಸಿಲ್ಕ್ ಮಂಜು ಅವರು, ಎ ಸಿನಿಮಾದ ನಿರ್ಮಾಪಕರು ಅವರು, ಭಾಳ ವರ್ಷಗಳ ನಂತರ ಈ ಸಿನಿಮಾ ಮಾಡ್ತಿದ್ದಾರೆ. ಅವ್ರಿಗೆ ಪ್ಯಾಷನ್, ಸಿನಿಮಾ ಅನ್ನೋದು ಭಾಳ ಪ್ಯಾಷನ್ನು. ನಿಮಗೆ ಈ ಸಾಂಗ್ನ ಮೇಕಿಂಗಲ್ಲೇ ಗೊತ್ತಾಗುತ್ತೆ ಎಷ್ಟು ಅದ್ಧೂರಿಯಾಗಿದೆ ಅಂತ.
ಹೌದು.
ಸೊ ಅದ್ಧೂರಿಯಾಗಿ ಮಾಡಿದ್ದಾರೆ. ಸೊ ಎಲ್ಲರೂ ನನ್ನ ಬಳಗನೇ, ಎಲ್ಲ ನಾವೆಲ್ಲ ಭಾಳಷ್ಟು ವರ್ಷಗಳಿಂದ ಸ್ನೇಹಿತರ ಬಳಗ ನಾವೆಲ್ಲ. ಹಾಗಾಗಿ ಎಲ್ಲ ಒಂಥರದ ಜೋಶ್ ತುಂಬಿದ ಮನಸ್ಸುಗಳೇ ಸೇರಿದಾಗ ಇಂಥ ಹಾಡುಗಳು.
ಆಮೇಲೆ ಇನ್ನೊಂದು ಅಂಶ ಹೇಳ್ಬೇಕು ನನಗೆ ಇವ್ರು ಬರೆದಿರೋ ಅಷ್ಟು ಫೇವ್ರೆಟ್ ಸಾಂಗ್ಗಳಲ್ಲಿ ಕೆಂಚಾಲೋ ಮಂಚಾಲೋ ಒಂದು, ಆಮೇಲೆ ಚಕ್ರವರ್ತಿ ಟೈಟಲ್ ಟ್ರ್ಯಾಕ್. ನಾನು ಈ ಸಾಂಗ್ ಬರೆಯೋಕ್ಕಿಂತ ಮುಂಚೆ ಅವ್ರಿಗೆ ಹೇಳಿದ್ದೆ, ಗುರುಗಳೇ ಹೆಂಗೆ ದರ್ಶನ್ಗೆ ಒಂದು ಐಡೆಂಟಿಟಿ ಕೊಟ್ಟರು ಕೆಂಚಾಲು ಮಂಚಾಲೋನಲ್ಲಿ, ಆಮೇಲೆ ಚಕ್ರವರ್ತಿ, ಇವತ್ತಿಗೂ ಎಲ್ಲೇ ಹೋದ್ರು ದರ್ಶನ್ ಚಕ್ರವರ್ತಿ ಅಂತ ಹಾಕ್ತಾರೆ, ಆ ಥರ ಒಂದು ಸಾಂಗ್ ಕೊಡಿ ಅಂದ ತಕ್ಷಣ ಅದೇ ಥರ ಇವತ್ತು ನನಗೆ ಐಡೆಂಟಿಟಿ ಆಗುವಂಗೆ ಟೆರರ್ ಅಂತ ಒಂದು ಸಾಂಗ್ ಕೊಟ್ಟಿದ್ದಾರೆ. ಅದಕ್ಕೆ ಅವ್ರಿಗೆ ಎಲ್ಲ ಧನ್ಯವಾದಗಳನ್ನ.
ಕಾಮೆಂಟ್ಸ್ ತುಂಬ ಚೆನ್ನಾಗಿದೆ, ಎಲ್ಲ ಎಂಜಾಯ್ ಮಾಡ್ತಾರೆ.
ಹೌದು, ಎಷ್ಟೊಂದ್ ಜನ ಗುರ್ತಿಸಿದ್ದಾರೆ 11 ರಾವಣ ಎಲ್ಲಿ, 11 ತಲೆ ರಾವಣ ಹೇಗೆ.
ಈಗಲೇ ಈ ಇಂಟರ್ವ್ಯೂ ನೋಡ್ತಾ ಇದ್ದ ಹಾಗೆ MRT ಚಾನಲ್ಗೆ ಹೋಗಿ ರಾವಣ ರಾವಣ ಅಂತ ಹಾಕಿ ಟೆರರ್ ಸಿನಿಮಾ ತಕ್ಷಣ ಹಾಡು ನೋಡಿ, ಭಾಳ ಇಂಟ್ರೆಸ್ಟಿಂಗ್ ಆಗಿರುತ್ತೆ, ಎಂಜಾಯ್ ಮಾಡ್ತೀರಾ ಹಾಡು.